ಡಾಕ್ಟರ್ ರಾಜ್ಕುಮಾರ್ ಅಂತೇಳಿ ನಾವು ಗೂಗಲ್ ಸರ್ಚ್ ಮಾಡಿದ್ರೆ ಅಥವಾ ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ಅವರ ಒಟ್ಟಿಗೆ ಬರುವಂತ ಮತ್ತೊಂದು ಹೆಸರು ಯಾವುದು ಅಂದ್ರೆ ಅದು ಶ್ರೀಯುತ N.R.
ಫ್ಯಾನ್ ಸ್ಪೀಡ್ ಸ್ವಲ್ಪ ಸ್ಪೀಡ್.
Ramesh ಅವರ ಹೆಸರು. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಡುವಂತ ಒಂದು ಮಹತ್ತರವಾದಂತಹ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತು ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಾದಂತಹ ಕೃತಿಗಳ ಕುರಿತು ನಮಗೆ ಮಾಹಿತಿ ನೀಡೋದಕ್ಕೆ ಶ್ರೀಯುತ N.R. Ramesh sir ಇದ್ದಾರೆ. ಸೊ ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ತದನಂತರ ಸಾಕಷ್ಟು ವಿಚಾರಗಳನ್ನ, ನಮಗೆ ತಿಳಿದೇ ಇರುವಂತಹ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾರೆ. ಸರ್ ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ಇವತ್ತಿನ ಟಾಪಿಕ್ ಸರ್, ಸಾಕಷ್ಟು ವಿಚಾರಗಳನ್ನ ತಾವು ಮಾತಾಡಿದ್ವಿ. ಇವತ್ತಿನ ಟಾಪಿಕ್
ಖಂಡಿತವಾಗ್ಲೂ ಒಂದು ಖುಷಿಯಾಗುವಂಥದ್ದು ಕನ್ನಡಿಗರಾಗಿ ನಮಗೆ ವಿಶ್ವದ ಯಾವುದೇ ದೇಶಗಳಲ್ಲಿ ಯಾವುದೇ ಭಾಷೆಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಅಪಾರವಾದಂಥ ಸಾಧನೆಗಳ ಮೂಲಕ ಜಗತ್ತಿನ ಗಮನ ಸೆಳೆದಿರ್ತಕ್ಕಂಥ ಸಾಧಕರುಗಳ ಪೈಕಿ ಫುಟ್ಬಾಲ್ ದಂತಕತೆ ಪೀಲೆ ಅವರು ಮತ್ತು ಹೊರ ಅವರನ್ನು ಹೊರತು ಅವರನ್ನು ಸೇರಿಸಿದಾಗೆ ಯಾವುದೇ ಒಬ್ಬ ಸಾಧಕನ ಬಗ್ಗೆ ಬಂದಿರೋವಂಥ ಕೃತಿಗಳ ಪೈಕಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಬಂದಿರುವಷ್ಟು ಕೃತಿಗಳು ಬೇರೆ ಯಾವುದೇ ಸಾಧಕನ ಬಗ್ಗೆ ಬಂದಿಲ್ಲ ಅನ್ನೋದು ನಾವೆಲ್ಲ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ. ನಾನು ಈಗಾಗಲೇ ಹೇಳಿದಾಗೆ ಪೀಲೆ ಅವರ ಬಗ್ಗೆ ಸುಮಾರು ಇಪ್ಪತ್ತೆರಡು ಕೃತಿಗಳು ಇಲ್ಲಿ ತನಕ ಹೊರಬಂದಿದೆ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ, ದಿವಂಗತ ಮುಖ್ಯಮಂತ್ರಿ ಮತ್ತು ಅಲ್ಲಿನ ಖ್ಯಾತ ನಟ ಎಂ ಜಿ ರಾಮಚಂದ್ರನ್ ಅವರ ಬಗ್ಗೆ ಹದಿನೇಳಕ್ಕೂ ಹದಿನೇಳು ಕೃತಿಗಳು ಇಲ್ಲಿ ತನಕ ಹೊರಗಡೆ ಬಂದಿರತಕ್ಕಂಥದ್ದು ಅಧಿಕೃತವಾಗಿ. ಆದರೆ ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಜೀವನದುದ್ದಕ್ಕೂ ತಾವು ಅಳಸ್ಕೊ ಅಳವಡಿಸ್ಕೊಂಡಿದ್ದಂಥ ಮೌಲ್ಯಗಳು, ಚಿತ್ರಗಳಲ್ಲಿ ಯಾವ ರೀತಿ ಅವರು ಸಾಮಾಜಿಕ ಸಂದೇಶಗಳನ್ನು ಕೊಡ್ತಾಯಿದ್ರು ಅದೇ ರೀತಿ ಅವರು ಬದುಕು ಬಾಳ್ ಬದುಕಿ ಬಾಳಿದ ರೀತಿ, ಕೊನೆಯ ತನಕ ಅವರು ಕನ್ನಡಿಗರ ಸಾಂಸ್ಕೃತಿಕ ಪ್ರತಿನಿಧಿಯಾಗಿ ಬದುಕು ಬದುಕಿದ್ದ ರೀತಿ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನೋಡಿದಾಗ ಅಣ್ಣ ಅವರ ಬಗ್ಗೆ ಇಲ್ಲಿ ತನಕ ಸುಮಾರು ನೂರ ಎಪ್ಪತ್ತ್ಮೂರು ಅಧಿಕೃತ ಕೃತಿಗಳು ಇಲ್ಲಿ ತನಕ ಹೊರಗಡೆ ಬಂದಿದೆ. ನಿಜಕ್ಕೂ ಈ ಒಂದು ಮೈಲಿಗಲ್ಲನ್ನು ದಾಟುವಂಥ ಇನ್ನೊಬ್ಬ ಸಾಧಕ ಇಡೀ ವಿಶ್ವದಲ್ಲಿ ನಮಗೆ ಎಲ್ಲೂ ಕಾಣಸಿಗ್ಲಿಕ್ಕಿಲ್ಲ, ಮುಂದೆ ಕೂಡ ಕಾಣಸಿಗಲ್ಲ ಅಂತ ಹೇಳಿ ನಭೂತೋ ನ ಭವಿಷ್ಯತಿ ಅಂತ ಏನು ಹೇಳ್ತೀವಿ, ಅದೇ ರೀತಿ ಅಣ್ಣ ಅವರು ಎಲ್ಲ ಪ್ರಾಕಾರಗಳಲ್ಲಿ ಅವರ ವೈಯಕ್ತಿಕ ಜೀವನ, ಚಿತ್ರಜೀವನದಲ್ಲಿ ಮತ್ತು ಸಾರ್ವಜನಿಕ ಜೀವನದಲ್ಲಿ ಅವರು ನಡ್ಕೊಂಡಂಥ ರೀತಿ, ಅವರು ಬದುಕಿ ಬಾಳ್ದಂಥ ರೀತಿ, ಯಾತಕ್ಕೋಸ್ಕರ ಕನ್ನಡಿಗರು ಅವರಿಗೆ ಹೃದಯದಲ್ಲಿ ದೇವರ ಸ್ಥಾನವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಗಮನಿಸಿದಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃತಿಗಳು ಇನ್ನು ಬೇರೆ ಯಾರ ಬಗ್ಗೆನೂ ಬರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಾವು ಕಂಡುಕೊಳ್ಬೋದಾಗಿರ್ತಕ್ಕಂಥ ಐತಿಹಾಸಿಕ ಸತ್ಯ ಅದು.
ಒಂದಕ್ಕಿಂತ ಒಂದು ವಿಭಿನ್ನವಾದಂಥ ಗ್ರಂಥಗಳು, ಕೃತಿಗಳು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಬಂದಿರತಕ್ಕಂಥದ್ದು. ಮೊದಲನೇದಾಗಿ ನಾನು ಅವರ ಅಪ್ಪಟ ಅಭಿಮಾನಿಯಾಗಿ ಹೇಳುವಂಥದ್ದು, ಭಾರತದ ದೇಶದಲ್ಲಿ ನೂರಾರು ಜನರಿಗೆ ಇಲ್ಲಿಯವರೆಗೆ ಪದ್ಮಭೂಷಣ, ಭಾರತ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ಪ್ರಶಸ್ತಿಗಳು ಬಂದಿದೆ. ಆದರೆ ಒಬ್ಬ ವ್ಯಕ್ತಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಅವರನ್ನು ಅಭಿನಂದನೆ ಮಾಡಲಿಕ್ಕೆ ಒಂದು ಸಮಿತಿಯ ಒಂದು ರಚಿಸಲ್ಪಟ್ಟು ಆ ಸಮಿತಿಯ ಮೂಲಕ ಪದ್ಮಭೂಷಣ ಅಭಿನಂದನಾ ಗ್ರಂಥ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಹೊರಗಡೆ ಬಂದಿರತಕ್ಕಂಥದ್ದು. ಇಲ್ಲಿ ತನಕ ಈ ಪದ್ಮ ಪ್ರಶಸ್ತಿಗಳನ್ನು ಪಡೆದಂಥ ಬೇರೆ ಯಾವುದೇ ಸಾಧಕರಿಗೆ ಸಂಬಂಧಪಟ್ಟ ಈ ರೀತಿ ಅಭಿನಂದನಾ ಗ್ರಂಥಗಳು ಒಂದು ಅಭಿನಂದನಾ ಸಮಿತಿ ರಚಿಸಲ್ಪಟ್ಟು ಹೊರಗಡೆ ಬಂದಿರತಕ್ಕಂಥದ್ದು ಇಲ್ಲ ಅನ್ನೋದು ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ಇಲ್ಲಿ ನೀವು ನೋಡಿದಾಗ ದೊಡ್ಡ ದೊಡ್ಡ ಸಾಹಿತಿಗಳು ವಿ ಎನ್ ಸುಬ್ಬರಾವು, ಹಾಗೆ ಕೆ ಎಸ್ ನಾರಾಯಣಸ್ವಾಮಿ ಅವರು, ಎಂ ವಿ ರಾಮಕೃಷ್ಣ ಅವರು, ಶ್ಯಾಮ್ ಸುಂದರ್ ಕುಲಕರ್ಣಿ ಅವರು, ಇಂತಹ ಮಹನೀಯರು ಈ ಒಂದು ಕೃತಿಯ ಸಂಗ್ರಹಕಾರರಾಗಿ, ಸಂಪಾದಕರಾಗಿ ಕೆಲಸ ಮಾಡ್ತಾರೆ. ವಿಶೇಷ ಅಂತಂದರೆ ಚಿತ್ರರಂಗದ, ಭಾರತ ಚಿತ್ರರಂಗದ ಬಹುತೇಕ ದಿಗ್ಗಜರು, ಕನ್ನಡ ಚಿತ್ರರಂಗದ ಬಹುತೇಕ ದಿಗ್ಗಜರು, ಅದರ ಜೊತೆಗೆ ಇಲ್ಲಿನ ನಾಡಿನ ಸಾಂಸ್ಕೃತಿಕ ಲೋಕದಲ್ಲಿ ವಿಶ್ವದಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಸಾಧಕರು, ಅವರೆಲ್ಲರಿಗಿಂತಲೂ ಇಡೀ ಅಣ್ಣಾವರ ಕುಟುಂಬದ ಎಲ್ಲ ಸದಸ್ಯರು ಡಾಕ್ಟರ್ ರಾಜ್ಕುಮಾರ್ ಅವರ ಬಗೆಗಿನ ತಮ್ಮ ಅಭಿಪ್ರಾಯವನ್ನು ಈ ಕೃತಿಯಲ್ಲಿ ಹಂಚಿಕೊಂಡಿದ್ದಾರೆ. ಇದು ಈ ಕೃತಿಯ ವಿಶೇಷ. ಆಗಿನ ಕಾಲಕ್ಕೆ ಸಿ ವಿ ಎಲ್ ಶಾಸ್ತ್ರಿಯವರ ನೇತೃತ್ವದಲ್ಲಿ ಈ ಒಂದು ಅಭಿನಂದನಾ ಗ್ರಂಥ ಮುದ್ರಣ ಆಯಿತು. ಒಂದು ಸಾವಿರ ಪ್ರತಿಗಳು ಮುದ್ರಣ ಆಗಿ ಕೆಲವೇ ಮಂದಿಗೆ ಆ ಪ್ರತಿಗಳು ಸಿಕ್ತು. ಆದರೆ ಆಗ್ನಿಂದ ಎಲ್ಲ ಅಭಿಮಾನಿಗಳು ಈ ಒಂದು ಗ್ರಂಥ ನಮಗೆ ಸಿಕ್ಕಿಲ್ಲ ಅನ್ನೋ ಒಂದು ಕೊರಗಲ್ನ ಎಲ್ಲ ಕಡೆ ಹೇಳ್ಕೊಳ್ತಾಯಿದ್ರು. ಅದನ್ನು ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೋಟಲ್ ಕನ್ನಡ ಪ್ರಕಾಶನದವರು ಈ ಅಭಿಮಾನಿಗಳ, ಕೋಟ್ಯಾಂತರ ಅಭಿಮಾನಿಗಳ ಆಸೆಯನ್ನು ಈಡೇರಿಸಬೇಕು ಅಂತ ಹೇಳಿ ಒಂದು ಮಹತ್ತರವಾದಂಥ ಹೆಜ್ಜೆಯನ್ನು ಇಟ್ಟು ಪದ್ಮಭೂಷಣ ಅಭಿನಂದನಾ ಗ್ರಂಥವನ್ನೇ ನಾಡು ಕಂಡ ರಾಜ್ಕುಮಾರ ಅನ್ನೋ ಹೆಸರಿನಲ್ಲಿ ಮರುಮುದ್ರಣ ಮಾಡಿದ್ರು. ತುಂಬ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಕೂಡ ಯಶಸ್ವಿಯಾಯಿತು. ಪ್ರೊಫೆಸರ್ ಕೃಷ್ಣ ಕೃಷ್ಣೇಗೌಡರು, ನಟ ಸುಂದರ್ರಾಜ್ ಅವರು ಸೇರಿದಾಗೆ ಬಹಳಷ್ಟು ಜನ ಮಹನೀಯರು ಬಂದು ಈ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ರು. ಇದು ಒಂದಾಯಿತು ಅಂತಂದರೆ, ಇದಾದಮೇಲೆ ಕನ್ನಡ ಕಲಾಕಂಠೀರವ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿ ಎರಡು ಸಾವಿರದ ಆರರಲ್ಲಿ ಗೌರಿ ಸುಂದರ್ ಅವರು ಈ ಒಂದು ಪುಸ್ತಕವನ್ನು, ಈ ಕೃತಿಯನ್ನು ಹೊರಗಡೆ ತೊಗೊಂಬಂದರು. ಅಣ್ಣ ಅವರು ನಮ್ಮನ್ನು ಅಗಲದ ನಂತರ ಪ್ರಕಟಗೊಂಡಂಥ ಮೊಟ್ಟ ಮೊದಲ ಕೃತಿ ಇದು. ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೀವನ ಅವರವರ ಜೀವನದ ಅವಿಸ್ಮರಣೀಯ ಘಟನೆಗಳ ಬಗ್ಗೆ ಸಿದ್ಧಗಂಗಾ ಶ್ರೀಗಳು, ಸುತ್ತೂರು ಶ್ರೀಗಳು, ವೀರೇಂದ್ರ ಹೆಗ್ಗಡೆ ಸ್ವಾಮಿಯವರು, ಶಿವಮೂರ್ತಿ ಮುರುಘಾ ಶರಣರು, ಹಾಗೆ you are Ananthamurthy ಅವರು, ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರು, ಎಲ್ ಎಸ್ ಶೇಷಗಿರಿರಾವ್, ವ್ಯಾಸರಾಯ್ ಬಲ್ಲಾಳ, ಇಂಥ ಡಾಕ್ಟರ್ ಪಿ ಎಸ್ ರಾಮಾನುಜ ಅಂತ ಮಹನೀಯರು, ವಿಶ್ವಾದ್ಯಂತ ಜನಪ್ರಿಯಗೊಂಡಿರ್ತಕ್ಕಂಥ ಇಂಥ ಮಹನೀಯರು ಇದರಲ್ಲಿ ಅಣ್ಣಾವರ ಬಗ್ಗೆ ಅವರ ಅಭಿಪ್ರಾಯಗಳನ್ನು, ಅವರ ಅನ ಅವರ ಅನಿಸಿಕೆಗಳನ್ನು ಅದ್ಭುತವಾಗಿ ಹಂಚ್ಕೊಂಡಿದ್ದಾರೆ. ಇದು ಕನ್ನಡಿಗರು ನಿಜವಾಗ್ಲೂ ಈ ಒಂದು ಕೃತಿಯನ್ನು ಓದಲೇಬೇಕಾದಂಥ ಅದ್ಭುತವಾದಂಥ ಕೃತಿ. ಇದಾದ ನಂತರ ದೊಡ್ಡ ಹುಲ್ಲೂರು ರುಕ್ಕೋಜಿಯವರು ನಾವು ನಾಡು ಕಂಡಂಥ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಲ್ಲಿ ಮತ್ತು ಸಾಹಿತಿಗಳಲ್ಲಿ ಪ್ರಮುಖರಾಗಿ ನಿಂತ್ಕೊಳ್ಳುವಂಥ ಡಾಕ್ಟರ್ ಇವರು ದೊಡ್ಡ ಹುಲ್ಲೂರು ರುಕ್ಕೋಜಿ ಅವರು ಅವರು ವರ್ಷಾನುಗಟ್ಟಲೆ ಪರಿಶ್ರಮ ಪಟ್ಟು ಹೊಸ ಹೊಸಕೋಟೆ ಹೊಸಕೋಟೆ ಪ್ರದೇಶದಲ್ಲಿ, ಅಂದರೆ ಬೆಂಗಳೂರು ಗ್ರಾಮಾಂತರದಲ್ಲಿರ್ತಕ್ಕಂಥ ಹೊಸಕೋಟೆ ಪ್ರದೇಶದಲ್ಲಿರ್ತಕ್ಕಂಥ ಅವರ ನಿವೇಶನವನ್ನು ಮಾರಾಟ ಮಾಡಿ ಈ ಒಂದು ಪುಸ್ತಕವನ್ನು ಸುಮಾರು ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೈದು ಚಿತ್ರಗಳನ್ನು ಒಳಗೊಂಡಂಥ ಸುಮಾರು ಎರಡು ಸಾವಿರದ ತೊಂಬತ್ತು ಪುಟಗಳನ್ನು ಒಳಗೊಂಡಿರ್ತಕ್ಕಂಥ ಎರಡು ಸಂಪುಟಗಳಲ್ಲಿ ಈ ಒಂದು ಅದ್ಭುತವಾದಂಥ ಕೃತಿಯನ್ನು ಸಂಪುಟ ಒಂದು ಮತ್ತು ಸಂಪುಟ ಎರಡರಲ್ಲಿ ಇವರು ಬಿಡುಗಡೆ ಮಾಡಿದ್ರು. ಸುಮಾರು ಏಳೂವರೆ ಸಾವಿರ ರೂಪಾಯಿ ಮೌಲ್ಯದ ಈ ಒಂದು ಚಿತ್ರ, ಈ ಒಂದು ಕೃತಿ ಇವತ್ತು ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥದ್ದು. ಹಾಗೇ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಅತ್ಯಂತ ಆಸಕ್ತಿ ವಹಿಸಿ ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಹಿಂದಿರುವ ವ್ಯಕ್ತಿ, ಇದನ್ನು ಈ ಒಂದು ಕೃತಿಯನ್ನು ಬಹಳ ವಿಷಯಗಳನ್ನು ಇವರು ಸಂಗ್ರಹ ಮಾಡಿ ಹೆಸರಾಂತ ಸಾಹಿತಿಗಳು ಮತ್ತು ಭಾಷಾ ತಜ್ಞರಾಗಿರ್ತಕ್ಕಂಥ ಪ್ರಕೃತಿ ಎನ್ ಬನವಾಸಿ ಅವರ ಸಹಕಾರದೊಂದಿಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಡಾಕ್ಟರ್ ರಾಜ್ಕುಮಾರ್ ವ್ಯಕ್ತಿತ್ವದ ಹಿಂದಿನ ಹಿಂದಿರುವ ವ್ಯಕ್ತಿ ಈ ಒಂದು ಕೃತಿಯನ್ನು ಅವರು ಹೊರತಂದರು. ಅದ್ಭುತವಾದಂಥ ಕೃತಿ. ಇದೇ ಕೃತಿಯನ್ನು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಖುದ್ದು ಪುನೀತ್ ರಾಜ್ಕುಮಾರ್ ಅವರು ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಖುದ್ದಾಗಿ ಈ ಪುಸ್ತಕವನ್ನು ಅವರಿಗೆ ಅರ್ಪಣೆ ಮಾಡಿದ್ರು. ಇದರ ಬಗ್ಗೆ ಅಂದೇ ಆ ದಿವಸ ಆ ದಿವಸ ಪ್ರಧಾನಮಂತ್ರಿಗಳು ತಮ್ಮ ಟ್ವಿಟರ್ನಲ್ಲಿ ಇದರ ಬಗ್ಗೆ ಅವರ ಅನಿಸಿಕೆಯನ್ನು ಕೂಡ ಅವ್ರು ಹಂಚ್ಕೊಂಡಿದ್ದು ಈ ಒಂದು ಕೃತಿಯ ವಿಶೇಷ. ಇದಾಯಿತು. ಇದಾದ ಮೇಲೆ ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಪಿ ಎಚ್ ಡಿ ಮಾಡಲಿಕ್ಕೆ ಅವಶ್ಯಕತೆ ಇರತಕ್ಕಂಥ ಅಷ್ಟೂ ವಿಷಯಗಳ ಜ್ಞಾನದ ಭಂಡಾರವನ್ನು ಈ ಒಂದು ಕೃತಿ ಹೊಂದಿದೆ. ಹಾಲುಜೇನು ರಾಮ್ಕುಮಾರ್ ಅವರು ಮತ್ತು ಕೃಷ್ಣಮೂರ್ತಿಯವರು ಇವರ ಸಾ ಇದರಲ್ಲಿ ಇವರ ಸಾಹಿತ್ಯ ಇವರ ಸಂಪಾದಕತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ವಿಶ್ವಮಾನವ ಕೃತಿಯನ್ನು ಹೊರಗಡೆ ತಂದ ತಂದಿದ್ದಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರ ಬದುಕಿನ ಎಲ್ಲ ಹಂತಗಳ ಸಮಗ್ರ ಗ್ರಂಥ ಈ ಒಂದು ಕೃತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಿಜಕ್ಕೂ ಯಾವುದೇ ಒಬ್ಬ ವ್ಯಕ್ತಿ ಅಣ್ಣವರ ಬಗ್ಗೆ ಪಿ ಎಚ್ ಡಿ ಮಾಡಬೇಕು ಅಂತಂದರೆ ಈ ಒಂದು ಗ್ರಂಥವನ್ನು ಓದಿದ್ರೆ ಸಾಕು ಅಂತ ಹೇಳಿ ನನ್ನ ನನ್ನ ಅಭಿಪ್ರಾಯ ಒಂದು. ಇದಾದಮೇಲೆ ಅಮೂಲ್ಯ ಮುತ್ತು ಅಮೂಲ್ಯ ಮುತ್ತು ಅಂತ ಎಚ್ ಎಚ್ ಮ್ಯಾದಾರ್ ಅವರು ಈ ಈ ಒಂದು ಕೃತಿಯನ್ನು ಹೊರಗಡೆ ತಂದರು. ಇದರ ವಿಶೇಷ ಏನು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ವೈಯಕ್ತಿಕ ಬದುಕು ಮತ್ತು ಚಿತ್ರ ಜೀವನಕ್ಕೆ ಸಂಬಂಧಪಟ್ಟ ಪ್ರಮುಖ ಘಟ್ಟಗಳಿಗೆ ಸಂಬಂಧಪಟ್ಟಾಗೆ ಅವರ ಚಿತ್ರಗಳನ್ನು ಚುಕ್ಕಿ ರೂಪದಲ್ಲಿ ಹೊರತಂದಂಥ ಈ ಒಂದು ಕೃತಿ. ಈ ಈ ಒಂದು ಕೃತಿ ಏನಿದೆ, ಇದ್ರ ವಿಶೇಷ ಏನು ಅಂತಂದರೆ, ವಿಶ್ವದ ಯಾವುದೇ ಒಬ್ಬ ವ್ಯಕ್ತಿ, ಸಾಧಕ ಅಥವಾ ಕಲಾವಿದನ ಬಗ್ಗೆ ಇಲ್ಲಿಯ ತನಕ ಈ ರೀತಿಯ ಚುಕ್ಕಿ ಚಿತ್ರಗಳ ಮೂಲಕ ಅವರ ಜೀವನವನ್ನು ನಮಗೆ ಪರಿಚಯ ಮಾಡುವಂಥ ಒಂದು ಕೃತಿ ಬಂದಿಲ್ಲ ಅನ್ನೋದು ಕನ್ನಡಿಗರು ಬಹಳ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಷಯ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಒಂದಾದ ಮೇಲೆ ಒಂದರಂತೆ ನಿರಂತರವಾಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಏನು ಕೃತಿಗಳು, ಗ್ರಂಥಗಳು ಪ್ರಕಟ ಆಗ್ತಾ ಇದೆ. ಇದು ಬಿ ಸಿ ಜಗನ್ನಾಥ್ ಜೋಯಿಸ್ರವರು ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರ ಬದುಕಿನಲ್ಲಿ ಅತಿಥಿ ಪಾತ್ರದಲ್ಲೂ ಕಾಣಿಸ್ಕೊಂಡಿರ್ತಕ್ಕಂಥ ಇನ್ನೂರ ಎಂಟು ಗೀ ಚಿತ್ರಗಳು ಏನಿದೆ ವೀರಮಹಾದೇವ ಸೇರಿದಾಗೆ ಅದರಲ್ಲಿ ಇನ್ನೂರ ಎಂಟು ಚಿತ್ರಗಳ ಒಂಬೈನೂರ ಐವತ್ತು ಗೀತೆಗಳಿಗೆ ಸಂಬಂಧಪಟ್ಟಾಗ ಎಲ್ಲ ಗೀತೆಗಳನ್ನು ಈ ಒಂದು ಪುಸ್ತಕದಲ್ಲಿ ನಾವು ಕಾಣ್ಬೋದಾಗಿದೆ. ಇದಕ್ಕೆ ಗಂಧರ್ವಗಾನ ಅಂತ ಇಟ್ಟಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಈ ಒಂದು ಎಂಟುನೂರ ಅರವತ್ತ್ನಾಲ್ಕು ಪುಟಗಳ ಕೃತಿ ನಮಗೆ ಲಭ್ಯ ಆಯಿತು. ಬಹಳ ಅದ್ಭುತವಾದಂಥ ಸಂಗ್ರಹದ ಕಾರ್ಯವನ್ನು ಬಿ ಸಿ ಜಗನ್ನಾಥ್ ಜೋಯಿಸ್ರವರು ಮಾಡಿದ್ದಾರೆ. ನೀವು ಯಾವುದೇ ಕಲಾವಿದನ, ಯಾವುದೇ M G R M G Ramachandran ಅವರು, ಶಿವಾಜಿ ಗಣೇಶನ್ ಅವರು, ಎನ್ ಟಿ ರಾಮ್ರವರು, ಎ ನಾಗೇಶ್ವರ ಅವರು, ದಿಲೀಪ್ ಕುಮಾರು, ಅಮಿತಾಬ್ ಬಚ್ಚನು ಸೇರಿದಾಗೆ ಯಾವುದೇ ಕಲಾವಿದನಿಗೆ ಸಂಬಂಧಪಟ್ಟ ಅವರ ಚಿತ್ರಜೀವನದ ಅಷ್ಟೂ ಚಿತ್ರಗಳ ಚಿತ್ರಗೀತೆಗಳನ್ನು ಪುಸ್ತಕದ ರೂಪದಲ್ಲಿ ಹೊರತಂದಿರ್ತಕ್ಕಂಥದ್ದು ಇದು ಮೊಟ್ಟ ಮೊದಲನೇ ಬಾರಿಗೆ. ಇದು ಈ ಹಿಂದೆ ಕೂಡ ಅಣ್ಣವ್ರಿಗೆ ಸಂಬಂಧಪಟ್ಟಾಗೆ ಇನ್ನೊಂದು ಪುಸ್ತಕ ಕೂಡ ಪ್ರಕಟ ಆಗಿತ್ತು. ಅದು ಅದು ಇನ್ನೂರ ನೂರ ತೊಂಬತ್ತೆಂಟು ಚಿತ್ರಗಳಲ್ಲಿ ಮಾತ್ರ ಇತ್ತು. ಆದರೆ ಇದು ಇನ್ನೂರ ಆರು ಚಲನಚಿತ್ರಗಳು ಮತ್ತು ಎರಡು ಅತಿಥಿ ಪಾತ್ರಗಳು ಸೇರಿದಾಗೆ ಇನ್ನೂರ ಎಂಟು ಚಿತ್ರಗಳ ಸಂಪೂರ್ಣ ಗೀತೆಗಳನ್ನು ಇದರಲ್ಲಿ ನಾವು ನೋಡ್ಬೋದಾಗಿದೆ. ಇದಾದಮೇಲೆ ನಾವು ನಮ್ಮ ಕರ್ನಾಟಕ ಕಂಡಂಥ ಅದ್ಭುತ ಛಾಯಾಚಿತ್ರಗ್ರಾಹಕ ಮತ್ತು ಕನ್ನಡ ಚಲನಚಿತ್ರ ನಿರ್ದೇಶಕ, ಆಮೇಲೆ ಅಣ್ಣ ಅವರಿಗೆ ಅತ್ಯಂತ ಆತ್ಮೀಯರಾಗಿದ್ದಂಥ ಕೆ ಪ್ರವೀಣ್ ನಾಯಕ್ ಅವರು ರಾಜ್ಕುಮಾರ್ ಒಂದು ಬೆಳಕು ಅನ್ನೋ ಒಂದು ಕೃತಿಯನ್ನು ಹೊರಗಡೆ ತಂದರು. ಅಣ್ಣವರ ವೈಯಕ್ತಿಕ ಜೀವನ ಮತ್ತು ಕಲಾ ಜೀವನದ ಸಂಪೂರ್ಣ ವೃತ್ತಾಂತ ಈ ಒಂದು ಕೃತಿಯಲ್ಲಿ ನಮಗೆ ಕಾಣಸಿಗತ್ತೆ. ಇದು ಇದಾದಮೇಲೆ ವರನಟ. ನಮಗೆ ಗೊತ್ತಿರೋ ಹಾಗೆ ಅಣ್ಣವರ ಅಭಿಮಾನಿ ಸಾಹಿತಿಗಳಲ್ಲಿ ಬಹಳ ದೊಡ್ಡದಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ನಾಡಿನಾದ್ಯಂತ ಒಂದು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರಾದರೆ, ಇನ್ನೊಂದು ಜಗನ್ನಾಥರಾವ್ ಬಹುಳೆ ಅವರು, ಆನೇಕಲ್ಲಿನ ಶಿಕ್ಷಕರು ಕೂಡ. ಇವರು ಸುಮಾರು ಹತ್ತು ಹನ್ನೆರಡಕ್ಕೂ ಹೆಚ್ಚು ಕೃತಿಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೊರಗಡೆ ತಂದಿರತಕ್ಕಂಥದ್ದು. ಈ ವರನಟ ಡಾಕ್ಟರ್ ರಾಜ್ ವ್ಯಕ್ತಿತ್ವ ದರ್ಶನಕ್ಕೆ ಮಹತ್ವದ ಕಾಣಿಕೆ ಅಂತ ಹೇಳಿ ಏನು ಇವರು ತಗೊಂ ಈ ಒಂದು ಪುಸ್ತಕವನ್ನು ತಂದಿದ್ದಾರೆ. ಇಲ್ಲೂ ಕೂಡ ಅಣ್ಣ ಅವರ ಬಗೆಗಿನ ಎಲ್ಲ ವಿಷಯಗಳನ್ನು ನಮಗೆ ನಮಗೆ ತಿಳಿದಿರ್ತಕ್ಕಂಥ ಹಲವಾರು ತಿಳಿದೇ ಇರತಕ್ಕಂಥ ಹಲವಾರು ವಿಷಯಗಳನ್ನು ಈ ಒಂದು ವರನಟ ಕೃತಿಯಲ್ಲಿ ನಾವು ಕಾಣ್ಬೋದಾಗಿದೆ.
ಇದು ಬರಗೂರು ರಾಮಚಂದ್ರಪ್ಪನವರು ಕೃತಿ ಚಿಕ್ಕದಾದರೂ ಇದು ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂತಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಈ ಒಂದು ಕೃತಿಯನ್ನು ಬರಗೂರು ರಾಮಚಂದ್ರಪ್ಪನವರು ತಂದರು. ಆ ಆ ಟೈಟಲ್ ಏನಿದೆ, ಆ ಈ ಕೃತಿಯ ಒಂದು ಹೆಡ್ಡಿಂಗ್ ಏನಿದೆ, ಜನಪದ ನಾಯಕ ಡಾಕ್ಟರ್ ರಾಜ್ಕುಮಾರ್ ಜನರಿಗೆ ಕೊಟ್ಟಿದ್ದೇನು ಅಂತ ಹೇಳಿ ಅಣ್ಣ ಅವರು ಜನರಿಗೆ ಏನು ಕೊಟ್ಟರು ಅನ್ನೋದನ್ನು ಯಾವ ರೀತಿ ಕೊಟ್ಟರು, ಜನರಿಗೆ ಯಾವ ರೀತಿ ಜೀವನದ ಬದುಕಿನ ಪಾಠವನ್ನು ಹೇಳಿಕೊಟ್ರು ಅನ್ನೋ ಒಂದು ವಿಷಯವನ್ನು, ಅದ್ಭುತವಾದಂಥ ವಿಷಯವನ್ನು ಇದರಲ್ಲಿ ಅವರು ತೋರಿಸಿರೋದು. ಇದು ಡಾಕ್ಟರ್ ರಾಜ್ಕುಮಾರ್. ಅದೇ ಡಾಕ್ಟರ್ ಎಸ್ ಜಗನ್ನಾಥರಾವ್ ಬಹುಳಿ ಅವರು ಡಾಕ್ಟರ್ ರಾಜ್ಕುಮಾರ್ ದಂತಕಥೆ ಅಂತ ಹೇಳಿ ಇದರಲ್ಲಿ ಅಣ್ಣ ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದು ಎರಡು ಸಾವಿರದ ಏಳರಲ್ಲಿ ಕೃತಿಯನ್ನು ಹೊರಗಡೆ ತಂದರು. ಕನ್ನಡ ಚಲನಚಿತ್ರರಂಗದ ಅಮೃತ ಮಹೋತ್ಸವದ ಅಂಗವಾಗಿ ಅದರ ಸವಿನೆನಪಿಗಾಗಿ ಈ ವರನಟ ಈ ಡಾಕ್ಟರ್ ರಾಜ್ಕುಮಾರ್ ದಂತಕಥೆ ಪುಸ್ತಕವನ್ನು ಹೊರಗಡೆ ತೊಗೊಂಬಂದಿರುವಂಥದ್ದು. ಇದಾದಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರ ಇದೊಂದು ನೋಡಿ, ಈ ಹೆಡ್ ಈ ಥರ ಒಂದು ಶೀರ್ಷಿಕೆ ಇರತಕ್ಕಂಥ ಇನ್ನೊಂದು ಪುಸ್ತಕ ಇಡೀ ಪ್ರಪಂಚದಲ್ಲಿ ನಮ್ಗೆ ಎಲ್ಲೂ ಕಾಣಿಸ್ಲಿಕ್ಕಲ್ಲ. ಕೇವಲ ಭಾರತ ಚಿತ್ರರಂಗ ಅಲ್ಲ, ವಿಶ್ವದ ಯಾವುದೇ ಚಿತ್ರರಂಗ ಅಥವಾ ವಿಶ್ವದ ಯಾವುದೇ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ ಹಿಡಿದು ಯಾವುದೇ ಕ್ಷೇತ್ರದ ಸಾಧಕರಿಗೆ ಸಂಬಂಧಪಟ್ಟಾಗೆ ಈ ರೀತಿಯ ಶೀರ್ಷಿಕೆ ಇರತಕ್ಕಂಥ ಇನ್ನೊಂದು ಕೃತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಪುಣ್ಯಭೂಮಿ ಭರತಖಂಡದ ಸಾಂಸ್ಕೃತಿಕ ನಭೋಮಂಡಲದ ಧ್ರುವತಾರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಈ ಹೆಡ್ಡಿಂಗ್ ಕೇಳಿದ್ರೇ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಇಂಥ ಒಬ್ಬ ಪುಣ್ಯಾತ್ಮನ ಪಡೆದಂಥ ಕನ್ನಡ ನಾಡು ಎಷ್ಟು ಧನ್ಯ, ಕನ್ನಡಿಗರು ಎಷ್ಟು ಧನ್ಯ ಅಂತ ಹೇಳಿ ಕನ್ನಡಿಗರ ಈ ಈ ಕೃತಿಯ ವಿಶೇಷ ಅಂತಂದರೆ ಕನ್ ಡಾಕ್ಟರ್ ರಾಜ್ಕುಮಾರ್ ಅವರ ಪೂರ್ವಿಕರು ಏನಿದ್ದಾರೆ, ಪೂರ್ವಜರ ಪರಂಪರೆ, ಅವರ ಜನನ, ಬಾಲ್ಯ, ಯೌವನ, ವಿದ್ಯಾಭ್ಯಾಸ, ಹಾಗೆ ಸಾಧನೆ, ವ್ಯಕ್ತಿತ್ವ, ಕೊಡುಗೆಗಳ ಬಗ್ಗೆ ಅಮೂಲ್ಯವಾದಂಥ ಮಾಹಿತಿಗಳನ್ನು ಇರ್ತಕ್ಕಂಥ ಈ ಒಂದು ಕೃತಿ ತನ್ನ ಹೆಸರು ಶೀರ್ಷಿಕೆ ಎಷ್ಟು ಅದ್ಭುತವಾಗಿದೆ ಅದೇ ರೀತಿ ಈ ಕೃತಿ ಕೂಡ ಅದ್ಭುತವಾಗಿರ್ತಕ್ಕಂಥ ಕೃತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇ ಕನ್ನಡ ನಾಡು ಕಂಡಂಥ ಅದ್ಭುತವಾದಂಥ ಸಾಹಿತಿಗಳಲ್ಲಿ ಹಾಗೇ ಪತ್ರಿಕಾ ಪತ್ರಕರ್ತರಲ್ಲಿ ಪ್ರಮುಖರಾಗಿರ್ತಕ್ಕಂಥ ಬಿ ಗಣಪತಿಯವರು ಈ ಪುಸ್ತಕವನ್ನು ಕನ್ನಡದ ಮುತ್ತಿನ ಕತೆ ರಾಜ್ಕುಮಾರ್ ಅಂತ ಹೇಳಿ ಎರಡು ಸಾವಿರದ ಆರರಲ್ಲಿ ಹೊರಗಡೆ ತರ್ತಾರೆ. ಅಣ್ಣಾವರ ಬದುಕಿನ ಎಲ್ಲ ಹಂತಗಳ ಎಲ್ಲ ಘಟನೆಗಳ ಚಿತ್ರಣವನ್ನು ಈ ಕೃತಿಯಲ್ಲಿ ನಾವು ನೋಡ್ಬೋದಾಗಿದೆ. ಹಾಗೆ ಕನ್ನಡ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್, ಈ ಕನ್ನಡ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರು ಇದಕ್ಕೆ ಸಮ ಈ ಕೃತಿಯನ್ನು ಇತ್ತೀಚೆಗೆ ಪೇರೂರು ಚಾರು ಅವರು ಈ ಒಂದು ಕೃತಿಯನ್ನು ಹೊರಗಡೆ ತಂದಿರತಕ್ಕಂಥದ್ದು. ಇದರ ವಿಷಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊರಗಡೆ ತಂದಿರತಕ್ಕಂಥದ್ದು. ಇಡೀ ವಿಶ್ವದಲ್ಲಿ ಯಾವುದೇ ಒಬ್ಬ ಸಾಧಕನ ಬಗ್ಗೆ ಒಂದು ಕಾವ್ಯ ಗ್ರಂಥವನ್ನು ಯಾವ ರೀತಿ ಇದನ್ನು ಯಾವ ರೀತಿ ಹೇಳ್ಬೋದು ಅಂತಂದರೆ, ಯಾವ ರೀತಿ ನಮ್ಮ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದಂಥ ಶ್ರೀವಿಜಯ ರಚಿಸಿದಂಥ ಕನ್ನಡದ ವಿಶ್ವದ ಭಾರತದ ವಿಶ್ವದ ಮೊಟ್ಟ ಮೊದಲ ಕಾವ್ಯಗ್ರಂಥ ಅಂತ ಏನು ಪ್ರಖ್ಯಾತಿ ಪಡೆದಿದೆ ಕವಿರಾಜ ಮಾರ್ಗ. ಅದೇ ರೀತಿ ಒಬ್ಬ ಸಾಧಕನ ಬಗ್ಗೆ ಒಂದು ಕಾವ್ಯ ಗ್ರಂಥವನ್ನು ಹೊರದಂತ ಹೊರತಂದಂಥ ಕೀರ್ತಿ ಈ ಒಂದು ಪೇರೂರು ಪೇರೂರು ಚಾರು ಜಾರು ಅವರು ಈ ಒಂದು ಅದ್ಭುತವಾದಂಥ ಕೆಲಸವನ್ನು ಇವರು ಮಾಡೋದ್ರ ಮೂಲಕ ವಿಶ್ವದ ಯಾವುದೇ ಕ್ಷೇತ್ರದ ಯಾವುದೇ ಸಾಧಕರ ಬಗ್ಗೆ ಬರದೇ ಇರತಕ್ಕಂಥ ಒಂದು ಕಾವ್ಯ ಗ್ರಂಥವನ್ನು ಅಣ್ಣವರ ಬಗ್ಗೆ ಅವರು ಹೊರತಂದಿರ್ತಕ್ಕಂಥ ನಿಜಕ್ಕೂ ಕನ್ನಡಿಗರ ಎಲ್ಲರೂ ಇವರಿಗೆ ಒಂದು ಯಾವತ್ತಿಗೂ ಕೂಡ ಧನ್ಯವಾದಗಳನ್ನು ಕೃತಜ್ಞತೆ ಹೇಳುವಂಥ ಕೃತಿಯನ್ನು ಇವರು ಹೊರಗಡೆ ತಂದಿದ್ದಾರೆ ಅಂತ. ಡ ರಾಜ್ಕುಮಾರ ಪಂಚಪದಿ ಕೃತಿ. ಈ ರಾಜ್ಕುಮಾರ ಪಂಚಪದಿ ಕೃತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಂಜುನಾಥ ಹಾಲುವಾಗಿಲು ನಮ್ಮ ಸ್ನೇಹಿತ ಅವನು ಅದ್ಭುತವಾದಂಥ ಒಂದು ಸುಮಾರು ಒಂದೂವರೆ ವರ್ಷಗಳ ಕಾಲ ಕಷ್ಟಪಟ್ಟು ಇದರ ವಿಶೇಷ ಏನು ಅಂತಂದರೆ ಬೇಡರ ಕಣ್ಣಪ್ಪನಿಂದ ಹಿಡಿದು ಶಬ್ದವೇದಿಯವರೆಗೆ ಎಲ್ಲ ಚಿತ್ರಗಳ ಚಿತ್ರಕಥೆಗಳನ್ನು, ಆ ಚಿತ್ರದ ನಾಯಕ ನಾಯಕಿ ಖಳನಟರ ಪಾತ್ರಧಾರಿಗಳ ಹೆಸರುಗಳನ್ನು, ಆ ಚಿತ್ರದ ಪಾತ್ರಧಾರಿಗಳ ಹೆಸರುಗಳನ್ನು ಐದು ಸಾಲುಗಳಲ್ಲಿ ಹೇಳುವಂಥ ಒಂದು ಈ ಪಂಚಪದಿ ಕೃತಿಯನ್ನು ಹೊರಗಡೆ ತಂದಿರತಕ್ಕಂಥದ್ದು. ಎಲ್ಲ ಸಿನಿಮಾಗಳ ಇನ್ನೂರ ಆರು ಅವರು ನಾಯಕ ನಟರಾಗಿ ಅಭಿನಯಿಸಿದಂಥ ಇನ್ನೂರ ಆರು ಸಿನಿಮಾಗಳಿಗೆ ಸಂಬಂಧಪಟ್ಟ ಸಂಪೂರ್ಣವಾಗಿ ಈ ಒಂದು ಪುಸ್ತಕವನ್ನು ಹೊರಗಡೆ ತಂದಿರುವಂಥದ್ದು. ಇಂತಹ ಕೃತಿ ಬೇರೆ ಇನ್ಯಾವ ಭಾಷೆಯಲ್ಲೂ ಯಾವ ಕಲಾವಿದನಿಗೂ ಯಾವುದೇ ಸಾಧಕನಿಗೂ ಇಂಥ ಒಂದು ಪುಣ್ಯ ಸಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಅದಾದಮೇಲೆ ಭವಾನಿ ಲಕ್ಷ್ಮೀನಾರಾಯಣ ಅವರು ಅಣ್ಣವ್ರಿಗೆ ಅತ್ಯಂತ ಪ್ರಿಯವಾದಂಥ ಫೋಟೋಗ್ರಾಫರ್ ಆಗಿದ್ದಂಥವ್ರು ಆಗಿ ಆಗಿದ್ದಂಥವ್ರು. ಕ್ಯಾಮರಾ ಕಣ್ಣಲ್ಲಿ ರಾಜ ಅಂತ ಹೇಳಿ ಭವಾನಿ ಲಕ್ಷ್ಮೀನಾರಾಯಣ ಎರಡು ಸಾವಿರದ ಹದಿಮೂರಲ್ಲಿ ಕೃತಿಯನ್ನು ಹೊರಗಡೆ ತಂದರು. ಅಣ್ಣಾವರ ಚಿತ್ರಜೀವನದ ವಿವಿಧ ಘಟ್ಟ ಘಟ್ಟಗಳಲ್ಲಿ ವಿವಿಧ ಸಂದರ್ಭಗಳಲ್ಲಿ ತೊಡಗದ ತೊ ಅವರು ತೆಗೆದಿರ್ತಕ್ಕಂಥ ಭಾವಚಿತ್ರಗಳ ಜೊತೆಗೆ ಅಣ್ಣವರೇ ಸ್ವತಃ ಅಣ್ಣವರೇ ತೆಗೆದಿರ್ತಕ್ಕಂಥ ಚಿತ್ರಗಳ ಸಂಗ್ರಹ ಕೂಡ ಈ ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥದ್ದು. ಮತ್ತು ಜಗನ್ನಾಥರಾವ್ ಬಹುಳೆ ಅವರು ಬಂದಿರತಕ್ಕಂಥ ಈ ರಾಜನೀತಿ ಈ ಚಿತ್ರ ಈ ಕೃತಿಯ ವಿಶೇಷ ಏನು ಅಂತಂದರೆ, ರಾಜ್ಕುಮಾರ್ ಅವರ ಅಣ್ಣ ಅವರ ಸಿನಿಮಾಗಳಲ್ಲಿರ್ತಕ್ಕಂಥ ಕ್ಲಾಸಿಕ್ ಡೈಲಾಗ್ಸ್ ಅಂತಂದರೆ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಡೈಲಾಗ್ಗಳೇನಿದೆ, ಸಂಭಾಷಣೆಗಳು, ಆ ಸಂಭಾಷಣೆಗಳನ್ನು ಈ ಪುಸ್ತಕದ ರೂಪದಲ್ಲಿ ಹೊರಗಡೆ ತಂದಿರತಕ್ಕಂಥ ಈ ಒಂದು ಕೃತಿ. ಇದಾದಮೇಲೆ ಡಾಕ್ಟರ್ ರಾಜ್ಕುಮಾರ್ ವಿಚಾರಧಾರೆ. ಇದು ರಾಜ್ಕುಮಾರ್ ವಿಚಾರಧಾರೆ ಜಗನ್ನಾಥರಾವ್ ಬಹುಳೆಯವರೇ ಎರಡು ಸಾವಿರದ ಹನ್ನೆರಡರಲ್ಲಿ ಇದು ಎರಡು ಸಾವಿರದ ಹದಿನೇಳರಲ್ಲಿ ಹೊರಗಡೆ ತಂದಿರತಕ್ಕಂಥದ್ದು. ಅಣ್ಣಾವರ ಅಭಿನಯದ ಚಿತ್ರಗಳಲ್ಲಿನ ಸಾಮಾಜಿಕ ಚಿಂತನೆಗಳ ಬಗ್ಗೆ ಇದರಲ್ಲಿ ಅದ್ಭುತವಾದಂಥ ಮಾಹಿತಿಗಳ ಸಂಗ್ರಹವನ್ನು ಯಾವ್ಯಾವ ಚಿತ್ರದಲ್ಲಿ ಯಾವ್ಯಾವ ಸಾಮಾಜಿಕ ಸಂದೇಶಗಳನ್ನು, ಸಾಮಾಜಿಕ ಚಿಂತನೆಗಳನ್ನು ಜನರಿಗೆ ಕೊಟ್ಟರು, ಕನ್ನಡಿಗರಿಗೆ ಕೊಟ್ಟರು ಅನ್ನೋ ಒಂದು ವಿಷಯವನ್ನು ಈ ಒಂದು ಕೃತಿಯಲ್ಲಿ ಅದ್ಭುತವಾಗಿ ತೋರಿಸಿದ್ದಾರೆ. ಇದು ಮುತ್ತು ಈ ಸಿನಿಮಾ ಮು ಈ ಒಂದು ಚಿತ್ರ ಎಲ್ಲ ಈ ಕೃತಿ ಮುತ್ತು ಅಂತ ಹೇಳಿ ಒಂದು ಎಸ್ ನಾರಾಯಣ್ ಅವರು ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರಾಗಿರ್ತಕ್ಕಂಥ ನಾರಾಯಣ್ ಅವರು ಸ್ವತಃ ಎರಡು ಸಾವಿರದ ಹದಿಮೂರಲ್ಲಿ ಸಂಪೂರ್ಣ ಈ ಪುಸ್ತಕವನ್ನು ಕೃತಿಯನ್ನು ಬರೆದು ಇದನ್ನು ಹೊರಗಡೆ ತಂದಿರತಕ್ಕಂಥ ಈ ಒಂದು ಕೃತಿ.
ಇದು ಇನ್ನೊಂದು ಅಣ್ಣ ಅವರ ವ್ಯಕ್ತಿತ್ವ. ಅಣ್ಣ ಅವರು ಯಾವ ರೀತಿ ಇಡೀ ಕರ್ನಾಟಕದ ಜನರನ್ನು, ಕನ್ನಡಿಗರನ್ನು ಆವರಿಸ್ಕೊಂಡಿದ್ದಾರೆ, ಅವರ ಮನಸ್ಸಲ್ಲಿ ಶಾಶ್ವತವಾದ ಸ್ಥಾನವನ್ನು ಪಡೆದಿದ್ದಾರೆ ಅಂತ ಹೇಳಿ ಅದನ್ನು ಮತ್ತೊಮ್ಮೆ ಕೃತಿಯ ಮೂಲಕ ತೋರಿಸಲಿಕ್ಕೆ ಎರಡು ಸಾವಿರದ ಹನ್ನೊಂದರಲ್ಲಿ ಲಕ್ಷ್ಮೀ ಶ್ರೀನಿವಾಸ್ ಅವರು ಮುಳುಗದ ಸೂರ್ಯ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿ ಈ ಒಂದು ಕೃತಿಯನ್ನು ಇವರು ಹೊರಗಡೆ ತಂದರು. ಇನ್ನೊಬ್ಬರು ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಮೇಹು ಅವರು ಅಂತರಂಗದ ಅಣ್ಣ ಅಂತ ಹೇಳಿ ಈ ಒಂದು ಕೃತಿಯನ್ನು ಅವರ ಅಣ್ಣವರ ಬಗೆಗಿನ ಅನಿಸಿಕೆಗಳು, ಅವರ ಪಾತ್ರಗಳು ಜನರ ಮೇಲೆ ಬೀರಿದಂಥ ಪ್ರಭಾವಗಳ ಬಗ್ಗೆ ಈ ಅಂತರಂಗದ ಅಣ್ಣ ಕೃತಿಯಲ್ಲಿ ಅದ್ಭುತವಾಗಿ ಅವರು ತೋರಿಸ್ಕೊಟ್ಟಿದ್ದಾರೆ. ಎಸ್ ಜಿ ಸಿದ್ದರಾಮಯ್ಯನವರು ನಟ ಸಾರ್ವಭೌಮ ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಅಣ್ಣ ಅವರು ಒಂಬತ್ತು ನವರಸಗಳು ಸೇರಿದಾಗೆ ಯಾವ ಯಾವ ಪಾತ್ರಗಳಲ್ಲಿ ಅವರು ಅಭಿನಯಿಸಿದರೆ ಎಲ್ಲ ಪರಕಾಯ ಪ್ರವೇಶ ಮಾಡಿ ಅಭಿನಯಿಸಿರ್ತಕ್ಕಂಥ ಎಲ್ಲ ಪಾತ್ರಗಳ ಬಗ್ಗೆ, ಜನರ ಬ ಜನರಲ್ಲಿ ಅದು ಮೂಡಿಸಿರ್ತಕ್ಕಂಥ ಒಂದು ಅನಿಸಿಕೆಗಳ ಬಗ್ಗೆ, ಗಾಢವಾದಂಥ ಪ್ರಭಾವಗಳ ಬಗ್ಗೆ. ಉದಾಹರಣೆಗೆ ಇಮ್ಮಡಿ ಪುಲಿಕೇಶಿ ಚಿತ್ರವನ್ನು ನೋಡಿದಾಗ ಸಾಕ್ಷಾತ್ ನಾವು ಇಮ್ಮಡಿ ಪುಲಿಕೇಶಿ ಅವರ ಮುಂದೆನೇ ಕೂತ್ಕೊಂಡಿದ್ದೀವಿ ಅಂತ, ಮಯೂರ ಚಿ ಸಿನಿಮಾ ನೋಡ್ಬೇಕಾದ್ರೆ ಮಯೂರನೇ ನಮ್ಮ ಕಣ್ಮುಂದೆ ನಿಂತಿದ್ದಾನೆ ಅನ್ನೋ ರೀತಿಯಲ್ಲಿ ಯಾವ ರೀತಿ ನಿಜವಾದ ಅನುಭವವನ್ನು ಕನ್ನಡಿಗರಿಗೆ ಕೊಟ್ಟರು ಅಣ್ಣ ಅವರು ಪರಕಾಯ ಪ್ರವೇಶ ಆ ಪಾತ್ರಗಳಲ್ಲಿ ಮಾಡಿ. ಇದರ ಬಗ್ಗೆ ನಟ ಸಾರ್ವಭೌಮ ಯಾತಕ್ಕೆ ನಟ ಸಾರ್ವಭೌಮ ಅಂತ ಅವ್ರನ್ನ ಕರಿಬೇಕು, ಯಾತಕ್ಕೆ ನಟ ಸಾರ್ವಭೌಮ ಆಗಿದ್ದಾರೆ, ಅವರನ್ನು ಯಾಕೆ ವಿಶ್ವವಿಖ್ಯಾತ ನಟ ಸಾರ್ವಭೌಮ ಅಂತ ಕರೀಲಾಗತ್ತೆ ಅನ್ನೋದಕ್ಕೆ ಈ ಒಂದು ಕೃತಿಯಲ್ಲಿ ಅದ್ಭುತವಾದಂಥ ವಿವರಣೆಗಳನ್ನು ದಾಖಲೆಗಳ ಸಹಿತ ಅವರು ಕೊಡುವಂಥ ಕೆಲಸ ಮಾಡಿದ್ದಾರೆ. ಕಟ್ಟೆ ಗುರುರಾಜ್ ಅವರು ಇದನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜ್ಕುಮಾರ್ ಮತ್ತಷ್ಟು ಮುಖಗಳು ಅನ್ನೋ ಈ ಒಂದು ಕೃತಿಯನ್ನು ಚಿತ್ರಜೀವನ ಹೊರತುಪಡಿಸಿ, ವೈಯಕ್ತಿಕ ಜೀವನ ಹೊರತುಪಡಿಸಿ ಅಣ್ಣ ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಅವರ ವ್ಯಕ್ತಿತ್ವದ ಒಂದು ಅನಾವರಣವನ್ನು ಜನರಿಗೆ, ಪ್ರಪಂಚಕ್ಕೆ ಮಾಡಿಕೊಡ್ತಾ ಹೋಗ್ತಾರೆ. ಅದನ್ನು ಆಯ್ಕೆ ಮಾಡಿ ಅದರಲ್ಲಿ ಅದ್ಭುತವಾದಂಥ ವಿಷಯಗಳನ್ನು ಈ ಒಂದು ರಾಜ್ಕುಮಾರ್ ಮತ್ತಷ್ಟು ಮುಖಗಳು ಈ ಕೃತಿಯಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಅದ್ಭುತವಾದಂಥ ಕೃತಿ ಅಂತಂದರೆ ಮುತ್ತುರಾಜ್ಗೆ ಮುತ್ತಿನ ಹನಿಗಳು ಅಂತ ಹೇಳಿ ಈ ಒಂದು ಟಿ ಲಿಂಗಣ್ಣ ಚೊಟ್ಟನಹಳ್ಳಿ ಅವರು ಎರಡು ಸಾವಿರದ ಏಳರಲ್ಲಿ ಒಂದು ಕೃತಿಯನ್ನು ಹೊರಗಡೆ ತಂದರು. ಅಣ್ಣವರ ಬದುಕಿನ ವಿವಿಧ ಹಂತಗಳನ್ನು, ದೃಶ್ಯಾವಳಿಗಳನ್ನು, ಘಟನೆಗಳನ್ನು ಕಾವ್ಯ ರೂಪದಲ್ಲಿ ಹೊರತಂದಂಥ ಇದು ಒಂದು ಅದ್ಭುತವಾದಂಥ ಕೃತಿ. ಈ ರೀತಿ ಅಣ್ಣವರ ಬಗ್ಗೆ ಎರಡು ಕಾವ್ಯ ರೂಪದಲ್ಲಿ ಬಂದಿರತಕ್ಕಂಥದ್ದು ಒಂದು ಕೃತಿ, ಇನ್ನೊಂದು ಗ್ರಂಥ. ಈ ರೀತಿಯ ಒಂದು ಸಾಧನೆ ಸಾಧ ತಮ್ಮ ಸಾಧನೆಗಳ ಮೂಲಕ ಹಲವಾರು ನೂರಾರು ಕೃತಿಗಳು ಪ್ರಕಟ ಆಗಲಿಕ್ಕೆ ದಾರಿಯನ್ನು ಮಾಡಿಕೊಟ್ಟಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡಿಗರ ಮನಸ್ಸಿನಲ್ಲಿ ಯಾವತ್ತೂ ಕೂಡ ಶಾಶ್ವತವಾಗಿರ್ತಾರೆ. ಇಂತಹ ಸಾಧನೆಗಳು, ಇಂತಹ ಇಂತಹ ಒಂದು ಈ ಈ ಈ ಕೃತಿಗಳು ಸೇರಿದಾಗೆ ಅವರ ಬಗ್ಗೆ ಯಾವ್ಯಾವ ಕೃತಿಗಳು ಪ್ರಕಟ ಆಗಿದೆ, ಇಂತಹ ಎಲ್ಲ ಅವಕಾಶಗಳು ಬೇರೆ ಯಾವುದೇ ಸಾಧಕನಿಗೆ ಸಿಕ್ಕಿಲ್ಲ, ಸಿಗೋದು ಇಲ್ಲ ಅನ್ನೋ ಒಂದು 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 ಅಭಿಮಾನ ಮತ್ತು ಒಂದು ಹೆಮ್ಮೆ ಕನ್ನಡಿಗರದ್ದಾಗಿದೆ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ, ಇದೆಲ್ಲ ಇದ್ದರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಬರಿಬೇಕಾಗಿರ್ತಕ್ಕಂಥ ಇನ್ನೂ ನೂರಾರು ವಿಷಯಗಳು, ಸಾಕಷ್ಟು ವಿಷಯಗಳು ನೂರಾರು ಇದೆ. ಹಾಗಾಗಿ ಅಣ್ಣ ಅಣ್ಣವರ ಬಗ್ಗೆ ಈಗೇನು ನೂರ ಎಪ್ಪತ್ತ್ಮೂರು ಕೃತಿಗಳು ಪ್ರಕಟ ಆಗಿದೆ, ಅದು ಇನ್ನೂರ ಎಪ್ಪತ್ತ್ಮೂರು ಆಗುತ್ತೆ, ಮುನ್ನೂರ ಎಪ್ಪತ್ತ್ಮೂರು ಆಗುತ್ತೆ, ಸಾವಿರದ ಎಪ್ಪತ್ತ್ಮೂರು ಕೂಡ ಆಗುತ್ತೆ. ಅಷ್ಟು ವಿಷಯಗಳು ಅಣ್ಣ ಅವರ ಬಗ್ಗೆ ಒಂದೊಂದು ವಿಷಯವನ್ನು ಹೆಕ್ಕಿ ಹೆಕ್ಕಿ ನಾವು ಹುಡುಕ್ತಾ ಹೋದಷ್ಟು ಅವರ ಬಗ್ಗೆ ಅಗಾಧವಾದಂಥ ವಿಷಯಗಳು, ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಹಲವಾರು ವಿಷಯಗಳು ನಮಗೆ ತಿಳಿತಾ ಹೋಗುತ್ತೆ. ಅಂತಹ ಒಂದು ಕೆಲಸಗಳನ್ನು ಕನ್ನಡ ನಾಡಿನ ಹಲವಾರು ಸಾಹಿತಿಗಳು, ಚಿಂತಕರು, ಪತ್ರಕರ್ತರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಕೃತಿಗಳನ್ನು ಕನ್ನಡಿಗರಿಗೆ ದಯಪಾಲಿಸಿದಂಥ, ಬರೆದಂಥ, ಅಣ್ಣವರ ಬಗ್ಗೆ ಹಲವಾರು ವಿಷಯಗಳನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂಥ ಈ ಎಲ್ಲ ಕೃತಿಗಳ ಲೇಖಕರಿಗೆ, ಸಂಗ್ರಹಕಾರರಿಗೆ ಸಮಸ್ತ ಕನ್ನಡಿಗರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.